ಮತ ಎಣಿಕೆ ಪ್ರಾರಂಭವಾಗುತ್ತಿದ್ದಂತೆ ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ಮುನ್ನಡೆ ಸಾಧಿಸುತ್ತಲೇ ಸಾಗಿದ್ದು, ಸುಮಾರು ತೊಂಬತ್ತು ಸಾವಿರ ಅಂತರದಿಂದ ಗೆಲುವಿನ ನಗೆ ಬೀರಿ ಸತತ ಐದನೇ ಬಾರಿಗೆ ಲೋಕಸಭಾ ಪ್ರವೇಶಿಸಿದ್ದಾರೆ. ಪ್ರಾರಂಭದಲ್ಲಿ ಐದುನೂರು ಮತಗಳ ಮುನ್ನಡೆ ಸಾಧಿಸಿದ್ದ ಜೋಶಿಯವರು ಮತ ಎಣಿಕೆ ಪ್ರಾರಂಭವಾಗಿ ಒಂದು ಗಂಟೆ ಬಳಿಕ ಇಪ್ಪತ್ತೆಂಟು ಸಾವಿರದ ನಲವತ್ತು ಮತಗಳಿಂದ ಮುನ್ನಡೆ ಸಾಧಿಸಿದರು. ಸಚಿವ ಪ್ರಹ್ಲಾದ ಜೋಶಿಯವರು ಕೊನೆಯ ಸುತ್ತಿನ ಮತ ಎಣಿಕೆಯಲ್ಲಿ ಆರು ಲಕ್ಷ ಐವತ್ಮೂರು ಸಾವಿರದ ಆರುನೂರ ಎಂಬತ್ನಾಲ್ಕು ಮತಗಳನ್ನು ಪಡೆದರೆ, congress ನ ವಿನೋದ್ ಅಸೂಟಿ ಐದು ಲಕ್ಷ ಅರವತ್ನಾಲ್ಕು ಸಾವಿರ ಏಳುನೂರ ಎಂಬತ್ತೈದು ಮತಗಳನ್ನು ಪಡೆದಿದ್ದಾರೆ. ಸಚಿವ ಲಾಡ್ ಕ್ಷೇತ್ರದಲ್ಲಿ ಜೋಶಿಗೆ ಲೀಡ್ ಅತ್ಯಂತ ಕುತೂಹಲ ಮೂಡಿಸಿದ್ದ ಧಾರವಾಡ ಕ್ಷೇತ್ರದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ಮುನ್ನಡೆ ಕಾಯ್ದುಕೊಂಡು ಬರುತ್ತಿದ್ದರು. ವಿಶೇಷವೇನೆಂದರೆ, ಜಿಲ್ಲಾ ಉಸ್ತುವಾರಿ ಸಚಿವ, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಪ್ರತಿನಿಧಿಸಿರುವ ಕಲಘಟಗಿ ಕ್ಷೇತ್ರದಲ್ಲೇ ಪ್ರಹ್ಲಾದ ಜೋಶಿ ಮೂವತ್ತೈದು ಸಾವಿರ ಲೀಡ್ ಸಾಧಿಸಿದ್ದಾರೆ. ಜೋಶಿ ಅವರಿಗೆ ಹುಬ್ಬಳ್ಳಿ ಧಾರವಾಡ ಪೂರ್ವ, ನವಲಗುಂದ, ಕುಂದಗೋಳ ಕ್ಷೇತ್ರದಲ್ಲಿ ಅಲ್ಪ ಹಿನ್ನಡೆಯಾಗಿದ್ದು ಬಿಟ್ಟರೆ ಉಳಿದೆಲ್ಲ ಕ್ಷೇತ್ರದಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ ಕಾಯ್ದುಕೊಂಡಿದ್ದು ವಿಶೇಷವಾಗಿದೆ.
ಹರ್ ಹರ್ ಮೋದಿ, ಹರ್ ಹರ್ ಮೋದಿ, ಹರ್ ಹರ್ ಮೋದಿ, ಹರ್ ಹರ್ ಮೋದಿ, ಪ್ರಹ್ಲಾದ್ ಜೋಶಿ ಅವರಿಗೆ.